ರೀಸನ್ ಏನು ಅಂದ್ರೆ, ಒಂದು ಮೀಟಿಂಗ್ ಮಾಡಿದಿರಿ. ಏನಕ್ಕೆ ಅಂದ್ರೆ ಕೆಆರ್ ಪುರಂ ಅಲ್ಲಿ ಅರುಣ್ ಅಡ್ಡ ಓಪನ್ ಆಗಿದ್ದಕ್ಕೆ ಸುತ್ತಮುತ್ತ ಇರೋದೆಲ್ಲ ಬಟ್ಟೆ ಅಂಗಡಿಯವರೇ. ಏನಕ್ಕೆ ಬಂದಿದ್ದು ಅಂದ್ರೆ ನಮ್ಮಿಂದ ಇನ್ನೊಬ್ರು ತೊಂದರೆ ಆಗ್ತಾ ಇದೆ, ಅದಕ್ಕೆ ಇವರೆಲ್ಲ ಬಂದ್ರು. ಅರ್ಥ ಆಯ್ತಾ? ಕ್ಲಾರಿಟಿ ಆಗಿದ್ಯಾ? ಅದಕ್ಕೆ ನಮ್ಮಿಂದ ಯಾರ್ಯಾರು ತೊಂದರೆ ಆಗ್ತಾ ಇದೆಯೋ ಒಂದು ದಿನ ಡೇಟು ಮೀರೆ ಶೆಪ್ಪಡಿ ಡೇಟು ಆ ಡೇಟ್ ದಿನ ಎಲ್ಲಾರು ಯಾರ್ಯಾರು ಬಟ್ಟೆ ಅಂಗಡಿ ಇದಾರೋ ಅಗ್ರಿಮೆಂಟ್ ಎತ್ಕೊಂಡು ಬಂದು ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಇಂಥ ರೇಟ್ಗೆ ಫಿಕ್ಸ್ ಆಗುತ್ತೆ. ನಮ್ಗೆ ಅಂತಲ್ಲ, ನಿಮ್ಗೂ ಅಷ್ಟೇ ಇಂಥ ರೇಟ್ ಅಂತ ಫಿಕ್ಸ್ ಆಗುತ್ತೆ. ಶರ್ಟ್ 400 ರೂಪಾಯಿ ಆದ್ರೆ, ಪ್ಯಾಂಟ್ 600 ರೂಪಾಯಿ ಆದ್ರೆ ಈ ರೇಟ್ಗೆ ಕಮ್ಮಿ ಎಲ್ಲೂ ಕೊಡಬಾರ್ದು. ಕೊಟ್ರೆ ಅವತ್ತೇನಿದೆಯೋ ಪ್ರತಿಯೊಂದು ಯಾರ್ಯಾರು ಇದೀರೋ ಅಲ್ಲಿಗೆ ಬಂದು ಗಲಾಟೆ ಮಾಡ್ತೀವಿ. ಇದು ಕ್ಲಾರಿಟಿ.
ಸೊ ಇದು ಮಾಡ್ತಾ ಇರೋದು ಇರ್ಬ್ರು ಮಾಡ್ತಾ ಇರೋ ಇಂಟೆನ್ಷನ್ ಏನಂತ ಹೇಳಿದ್ರೆ, ಇವಾಗ ನಾನೊಬ್ರು ಕೊಟ್ಟೆ ಅಂದ್ರೆ ಇವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಇವ್ರು ಕೊಟ್ರು ಅಂದ್ರೆ ಇವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ನಾವೆಲ್ಲ ನಿಲ್ಲಿಸ್ವಿ, ನಾವಿಬ್ರು ನಿಲ್ಲಿಸ್ವಿ ಅಂದ್ರೆ ಇನ್ನೊಬ್ಬನಿಗೆ ಪ್ರಾಬ್ಲಮ್, ಇನ್ನೊಬ್ಬನು ಕ್ರಿಯೇಟ್ ಆಗ್ತಾನೆ. ಸೊ ಆ ಇಂಟೆನ್ಷನ್ ಅಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋಣ, ಇಡೀ ಬೆಂಗಳೂರಲ್ಲಿ ಒಂದು ಫಿಕ್ಸ್ಡ್ ಪ್ರೈಸ್ ಬಟ್ಟೆಗೆ ಮಾಡೋಣ ಅಂತ ಈ ಮೀಟಿಂಗ್ ಅರೇಂಜ್ ಮಾಡಿರೋದು. ಅಣ್ಣವ್ರು ಬಂದಿದ್ದಾರೆ. ಅಣ್ಣ ಬಾಣ, ಅಣ್ಣ ಬಾಣ, ನೀವೊಂದು ಡೇಟ್ ಹೇಳ್ಬಿಡಿ, ಆ ಡೇಟ್ಗೆ ಎಲ್ಲರೂ ಸೇರೋಣ, ಒಂದು ರೇಟ್ ಫಿಕ್ಸ್ ಮಾಡ್ಬಿಡೋಣ. ಆ ಒಂದು ಶರ್ಟು ಇಷ್ಟು ಅಂತ ಒಂದು ಕಾಸ್ಟಿಂಗು, ಒಂದು ಪ್ಯಾಂಟು ಇಷ್ಟು ಅಂತ ಕಾಸ್ಟಿಂಗು, ಈ ತರ.
ಅಣ್ಣ ಎಲ್ಲರಿಗೂ ನಮಸ್ಕಾರ. ನಮ್ಮದು ಬ್ರೋಝೋನ್ ಅಂದ್ಬಿಟ್ಟು ರಾಜೇಶ್ ಅಂತ ಮಾತಾಡ್ತಾ ಇರೋದು. ಇದು ಮಾತಾಡ್ತಾ ಇರೋ ರೀಸನ್ ಏನು ಅಂದರೆ, ಮೊನ್ನೆ ರೀಸೆಂಟಾಗಿ ಒಂದು ಕೆಆರ್ ಪುರಮಲ್ಲಿ ಒಂದು ಅಂಗಡಿ ಓಪನ್ ಆಯಿತು. ಆ ಅಂಗಡಿಯಲ್ಲಿ ಬಂದು ಬಟ್ಟೆ ಅಂಗಡಿ ಓಪನ್ ಆಗಿತ್ತು, ಅರುಣ್ ಅಡ್ಡಲ್ಲಿ ಓಪನ್ ಆಗಿತ್ತು ಮೇಡಲ್ಲಿ. ಅಲ್ಲಿ ಬಂದು ಒಂದು 4 ಜನ ಸೆಲೆಬ್ರಿಟೀಸ್ ಆಗಲಿ ಬೇರೆಯವರಾಗಲಿ ಬಂದು ಕೆಆರ್ ಪುರಂ ಅವರೆಲ್ಲ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿದ್ರು. ಇದು ನಾವು ಕೆಆರ್ ಪುರಮಲ್ಲಿ 10 ಜನ ಆಗಲಿ ಒಂದು ಬಟ್ಟೆ ಅಂಗಡಿಯವರು ಹೋಗಿ ಏನು ರೀಸನ್ ನಮ್ಮನ್ನ ಮಕ್ಕಳು ಅಂತ ಅಂದಿರೋದು ಏನಕ್ಕೆ ಅಂತ ನಾವು ಕೇಳಿದ್ದಕ್ಕೆ, ನಿಮ್ಮ ಕೈಯಲ್ಲಿ ಏನು ಕಿತ್ತಕ್ಕಾಗಲ್ಲ, ಏನು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಮಾತು ಮಾತಾಡಿದ್ರು. ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ನಾವು ಕೆಆರ್ ಪುರಂಗೆ ಬನ್ನಿ ಮಾತಾಡೋಣ ಅಂದಿದ್ದಕ್ಕೆ, ಇಲ್ಲ ನಾವು ಬರಲ್ಲ, ನಾವು ಒಂದು ಲೊಕೇಶನ್ ಕಳಿಸ್ತಿಲ್ಲ ಅಲ್ಲಿಗೆ ಬನ್ನಿ ಅಂತ ಹೇಳಿದ್ರು. ನಾವು ಡೈರೆಕ್ಟಾಗಿ ಅಲ್ಲೇ ಹೋಗಿ ನಾವು ಏನು 10 ಜನ ಬಟ್ಟೆ ಅಂಗಡಿ ಇದ್ದೀರೋ ಹೋಗಿ ಡೈರೆಕ್ಟಾಗಿ ಮಾತಾಡಿದ್ರಿ. ಮಾತಾಡ್ಬಿಟ್ಟು ನೀನು ಅಂದಿರೋ ಮಾತು ಕೆಆರ್ ಪುರಂ ಅವರೆಲ್ಲ ಇರೋ ಮಾತನ್ನ ಹಿಂದಕ್ಕೆ ತಗೋ, ಅದೇನು ವಿಡಿಯೋ ಇದೆಯಾ ಡಿಲೀಟ್ ಮಾಡು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಸಾರಿ ಕೇಳಿಸ್ಬಿಟ್ಟು ನಾವು ಒಂದು ಬಂದ್ರಿ. ಅಲ್ಲಿ ಡಿಸ್ಕಷನ್ ಏನಾಯಿತು ಅಂದರೆ, ನಮ್ಮ 10 ಬಟ್ಟೆ ಅಂಗಡಿಯವರು ನಿಮ್ಮಿಂದ ಅರುಣ್ ಅಡ್ಡಯಿಂದ ತೊಂದರೆ ಆಗ್ತಾ ಇದೆ, ಇಲ್ಲಿ ಕೆಆರ್ ಪುರಮಲ್ಲಿ ತೊಂದರೆ ಆಗ್ತಾ ಇದೆ, ನಾವು 15 ವರ್ಷದಿಂದ ಇದೇ ಫೀಲ್ಡಲ್ಲಿ ಇದ್ದು ಎಲ್ಲ ಇದೇ ಬಾಳು ಅಂತ ಇದ್ದು ಒಂದು ಸಾಲ ಮಾಡಿ ಏನೋ ಒಂದು ಮಾಡಿ ನಾವು ಮಾಡ್ತಾ ಇದ್ದೀರಿ, ಎಲ್ಲಾರ್ದು ಬಿಸ್ನೆಸ್ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಾವಿರಕ್ಕೆ 20 ಆಗಲಿ 30 ಆಗಲಿ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ತೊಂದರೆ ಆಗಿದೆ ಅಂತ ನಾವು ಮಾತಾಡೋಕೆ ಹೋಗಿದ್ದು. ಅಲ್ಲಿ ಮಾತಾಡಿದ್ಮೇಲೆ ಒಂದು ವಿಡಿಯೋ ಅನ್ನೋದು ನಾವು ಹಾಕಿದ್ರಿ, ಏನೋ ಅಂತ ಇಡೀ ಬೆಂಗಳೂರವರು ಬರಬೇಕು ಅಂತ ಹಾಕಿರೋದು. ಅದು ಇಡೀ ಬೆಂಗಳೂರವರಲ್ಲ, ನಮ್ಮಿಂದ ಯಾರಿಗೆ ಬಟ್ಟೆ ಅಂಗಡಿಯವರು ನಮ್ಮಿಂದ ಯಾರಿಗೆ ತೊಂದರೆ ಆಗ್ತಾ ಇದೆಯೋ ಅಕ್ಕಪಕ್ಕದಲ್ಲಿ ಅವ್ರು ಬಂದು ಮಾತಾಡಿ ಅಂತ ಹೇಳಿರೋದು. ಇದು ಸ್ಟೇಷನ್ ತನಕ ಹೋಗಿದೆ. ಸ್ಟೇಷನಲ್ಲಿ ಏನು ಅಂತ ನಮ್ಮನ್ನ ಕರೆದು ಮಾತಾಡಿದ್ರು ಸಾಹೇಬ್ರು. ಏನಂತ ಕರೆದು ಮಾತಾಡಿದ್ರು ಅಂದ್ರೆ, ಇದು ಪ್ರಾಬ್ಲಮ್ ಏನಿದೆಯೋ ನಮ್ಮ ಹತ್ರ ಬಂದು ಹೇಳಿ, ಕಾನೂನು ನೀವು ಡೈರೆಕ್ಟಾಗಿ ಕೈಗೆ ತೊಗೊಂಡಿದ್ದಕ್ಕೆ ನಮ್ಮನ್ನ ಎಲ್ಲ ಕರೆದು ಮಾತಾಡಿ, 10 ಜನ ನಾವೇನು ಹೋಗಿದ್ದೀರೋ ಅವ್ರನ್ನೆಲ್ಲ ಕರೆದು ಮಾತಾಡಿ, ಇಂಥ ಮಾಡಬಾರ್ದು ಅಂತ ಹೇಳಿ ಒಂದು ಬುದ್ಧಿ ಅನ್ನೋದು ಹೇಳಿ ಅದನ್ನ ವಿಡಿಯೋನ ಡಿಲೀಟ್ ಮಾಡಿಸಿದ್ದಾರೆ. ಈ ಥರ ತೊಂದರೆ ನೆಕ್ಸ್ಟು ಮತ್ತೆ ಇನ್ನೊಂದು ಮೇಯ್ನಾಗಿ ವಿಡಿಯೋ ಅಲ್ಲಿ ಎಲ್ಲರೂ ಕನ್ಫ್ಯೂಷನ್ ಆಗಿದ್ದೀರ. ಎಲ್ಲರೂ ಬಂದು ಮಾತಾಡಿ ಅಂತ ನಾವು ಹೇಳಿಲ್ಲ. ಅಲ್ಲಿ ಹೇಳಿರೋದು ನಮ್ಮಿಂದ ಯಾರಿಗೆ ತೊಂದರೆ ಆಗ್ತಾ ಇದೆಯೋ ಅವ್ರು ಬಂದು ಮಾತಾಡಿ, ನಮ್ಮಿಂದ ತೊಂದರೆ ಆಗ್ತಾ ಇದೆ ನಿಮಗೆ, ನಮ್ಮ ಅಂಗಡಿಯಿಂದ ತೊಂದರೆ ಆಗ್ತಾ ಇದೆ ಅಂತ ಅವ್ರ ಹತ್ರ ಅವ್ರು ಬಂದು ಮಾತಾಡಿ ಅಂತ ಹೇಳಿರೋದು. ಮತ್ತೆ ರೀಸನ್ ಮೇಯ್ನಾಗಿ ಕೆಆರ್ ಪುರಂ ಅವ್ರನ್ನ ಬೈದಿರೋದಕ್ಕೆ ನಾವು ಹೋಗಿ ಮಾತಾಡಿರೋದು. ನಮಗೆ ಸುಮ್ಮನೆ ಸುಮ್ಮನೆ ಹೋಗಿ ಮಾತಾಡೋರು ಬೇರೆ ಕೆಲಸ ಏನೂ ಇಲ್ಲ ಅಂತಲ್ಲ, ನಮ್ಮನ್ನು ಬೈದಿರೋದಕ್ಕೆ ಅದನ್ನ ವಿಡಿಯೋ ಡಿಲೀಟ್ ಮಾಡಪ್ಪ, ನೀವು ಅದೇನಿದೆಯೋ ಕಾನೂನು ಡೈರೆಕ್ಟಾಗಿ ನೀವು ಇದು ಮಾಡಬಾರ್ದು ಅಂತ ಹೇಳಿ ಡಿಲೀಟ್ ಮಾಡಿಸಿ ಸಾರಿ ಅಂತ ಕೇಳಿ ಇದು ಮಾಡಿಸಿದ್ದೀರಿ. ಇದು ನಮ್ಮ ಸಾಹೇಬ್ರಲ್ಲ, ಕೆಆರ್ ಪುರಂ ಸಾಹೇಬ್ರು ಆಗಲಿ ಅವರು ಎಲ್ಲರಿಗೂ ಬುದ್ಧಿ ಹೇಳಿ ಈ ಥರ ನೀವು ಡೈರೆಕ್ಟಾಗಿ ಕಾನೂನು ಕೈ ತಗೋಬಾರ್ದು ಅಂತ ಹೇಳಿ ಬೈದು ವಿಡಿಯೋನ ಡಿಲೀಟ್ ಮಾಡಿಸಿ, ಆ ಕಡೆನೂ ಡಿಲೀಟ್ ಮಾಡಿಸಿದ್ದಾರೆ, ಈ ಕಡೆನೂ ವಿಡಿಯೋ ಡಿಲೀಟ್ ಮಾಡಿಸಿ ಇದನ್ನ ಪ್ರೊಸೀಜರ್ ಆಗಿದೆ. ನೆಕ್ಸ್ಟ್ ಟೈಮ್ ಏನೇ ತೊಂದರೆ ಆಗಲಿ ನಮ್ಮ ಕಡೆಯಿಂದ ಏನೂ ತೊಂದರೆ ಆಗಲ್ಲ. ಈ ಮೀಟಿಂಗ್ ಅನ್ನೋದು ಕ್ಯಾನ್ಸಲ್ ಮಾಡಿದ್ದಾರೆ. ಅಂದರೆ 24ನೇ ತಾರೀಕು ಬಂದು ಮಾತಾಡಿ ಅಂತ ಹೇಳಿದಿರಲ್ಲ, ಅದು ಕ್ಯಾನ್ಸಲ್ ಆಗಿದೆ. ನಿಮ್ಮ ಬಿಸ್ನೆಸ್ ನಿಮ್ಮ ಇಷ್ಟ, ನೀವು ಹೆಂಗಾದ್ರೂ ಮಾಡ್ಕೋಬೋದು ಅಂತ ಹೇಳ್ತಾ ಇರೋದು.
ನನ್ನ ಹೆಸರು ನಂದ ಅಂದ್ಬಿಟ್ಟು. ಏನಂದರೆ, ನಾವು ಇದೆಲ್ಲ ಮಾಡೋಕ್ಕೆ ಮುಂಚೆ ನಾವು ಪೊಲೀಸವ್ರಿಗೊಂದು ಇಂಟಿಮೇಷನ್ ಕೊಟ್ಟು ಮಾಡಬೇಕಾಗಿತ್ತು. ಇವರಿಬ್ಬರನ್ನು ಮುಂದೆ ಬಿಟ್ಟು ಇವರಿಬ್ಬರು ಡಿಸೈಡ್ ಮಾಡಿಕೊಂಡು ಮಾಡಿರೋದು. ಇವರಿಬ್ಬರು ಏನಪ್ಪ ಹಿಂಗೆ ಮಾಡ್ತೀರ ಅಂತ ಹೇಳಿದ್ದಕ್ಕೆ ಇವರಿಬ್ಬರೇ ಡಿಸೈಡ್ ಮಾಡಿಕೊಂಡ್ರು. ಅದರಿಂದ ಇವಾಗ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಮಾಡಿದರೆ ಒಂದು ಇದಿರೋದು. ಅದಕ್ಕೆ ಇವಾಗ ಬುಧವಾರ ಏನನ್ನೋದು ಅದೆಲ್ಲ ಇಲ್ಲ, ಯಾವುದಿಲ್ಲ, ಕ್ಯಾನ್ಸಲ್ ಆಗಿದೆ. ನೆಕ್ಸ್ಟು ಎಲ್ಲ ಸಾಲ ಮಾಡಿ ಸೋಲ ಮಾಡಿ ಹಾಕಿರ್ತಾರೆ. ಸುಮಾರು ಅಂಗಡಿ ಎಲ್ಲ ಇಲ್ಲ ಇರೋರೆಲ್ಲ ಅಂಗಡಿಗಳವ್ರೆ. ಏನೋ ಎಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದು ಇದು ಮಾಡಿಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಏನು ಸರ್ ನಿಮ್ಮ ಸಮಸ್ಯೆ ಏನಾಗಿತ್ತು?
ಅಣ್ಣ ಮೇಯ್ನ್ ಒಂದು ನಮಗೆ ಒಂದು ವಿಡಿಯೋ ಆಗ್ದವಾಗ, ಒಂದು ಆಫರ್ ವಿಡಿಯೋ ಆಗ್ದವಾಗ ಒಂದ್ ಕಡೆಯಿಂದ ಒಂದ್ ಕಡೆ ಅಂತ ಇಲ್ಲ, ತುಂಬಾ ಕಡೆಯಿಂದ ಒಂದು ಮೆಸೇಜ್ ಬಂದಿತ್ತು, ನಿಮ್ಮಿಂದ ನಾವು ಸಾಯೋ ಪೊಸಿಷನ್ ಅಲ್ಲಿ ಇದೀರಿ, ನಿಮ್ಮಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಅನ್ನೋದು ಫಾರ್ವರ್ಡ್ ಆಗಿತ್ತು ನಮಗೆ. ಏನಕ್ಕೆ ಅಂದ್ರೆ ಸಾಲ ಮಾಡಿ ಎಂತಿದಾಗ್ಲಿ ತಾಯಿದಾಗ್ಲಿ ಗೋಲ್ಡು ಅದೇನಿದೆಯೋ ಅಡ ಇಕ್ಬಿಟ್ಟು ನಾವು ಮಾಡ್ತಾ ಇದ್ದೀರಿ, ನಿಮ್ಮಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಅಂದಿರೋದಕ್ಕೆ ನಾವು ಅವತ್ತೇನಿದೆ ಅಲ್ಲಿ ಬಂದು ವಿಡಿಯೋ ಮಾಡಿರೋದು. ತುಂಬಾ ಜನ ಏನ್ ಕನ್ಫ್ಯೂಷನ್ ಆಗಿದ್ದೀರಾ, ಒಬ್ಬೊಬ್ರು ಅಂತಾರೆ ನನ್ನ ಇಷ್ಟ, ನನ್ನ ದುಡ್ಡು ನಾನು ಹೆಂಗಾದ್ರೂ ಮಾಡ್ಕೊಂತೀನಿ ಅಂತ. ಸರ್ ನಿಮ್ಮ ಇಷ್ಟನೇ, ಬಟ್ ನಾವು ಅಲ್ಲಿ ಹೇಳಿದ ರೀಸನ್ ಏನು ಅಂದ್ರೆ ನಮ್ಮಿಂದ ಯಾರಿಗೆ ತೊಂದರೆ ಆಗಿದೆ ಇಂಥ ಕಮೆಂಟ್ ಬಂದಿರೋದಕ್ಕೆ ನಾವು ಬಂದು ಮುಂದೆ ಮಾತಾಡಿರೋದು. ನಾವು ಕೊಟ್ಟಿದ್ದೀರಿ ಇಲ್ಲ ಅಂತ ಅಲ್ಲ, ಒಬ್ಬರಿಂದ ಒಬ್ರಿಗೆ ತೊಂದರೆ ಆಗ್ತಾ ಇದೆ, ಅದನ್ನ ನಿಲ್ಲಿಸ್ಬೇಕು. ನಾನು ಅಷ್ಟೇ ಒಂದು ಪ್ರೊಸೀಜರಾಗಿ ತೊಗೊಂಡೋಗಿ ಮಾಡಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ. ಅದರಲ್ಲಿ ತುಂಬ ಜನ ಮಾತಾಡ್ತಾ ಇದ್ದಾರೆ, ಏನೋ ನೀನೇನು ಮಾಡಿಲ್ವಾ ಅಂತ. ನಾನು ಮಾಡಿರೋದಕ್ಕೆ, ಆ ತಪ್ಪನ್ನ ತಿಳ್ಕೊಂಡಿರೋದಕ್ಕೆ ಒಬ್ಬರು ಈ ಥರ ಕಮೆಂಟ್ ಹಾಕಿರೋದೇ. ನಾನು ನಿಮ್ಮಿಂದ ನಾವು ನೇಣಾಕೊಳೋ ಪೊಸಿಷನಲ್ಲಿ ಇದ್ದೀರಿ ಅಂದಿರೋದಕ್ಕೆ ನಾವು ಬಂದು ಮುಂದೆ 10 ಜನ ಬಟ್ಟೆ ಅಂಗಡಿ ಆಗಲಿ ಬಂದು ನಾವು ಮಾತಾಡಿ ಇದನ್ನ ಸಾಲ್ವ್ ಮಾಡ್ತಾ ಇರೋದು. ಎಲ್ಲರೂ ನಾವು ಅಷ್ಟೇ 10 ವರ್ಷ ಆಗಲಿ 15 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ಇದನ್ನೇ ಜೀವನ ಅನ್ಕೊಂಡು ನಾವು ಮಾಡ್ತಾ ಇರೋದಕ್ಕೆ ನಾವು ಮುಂದೆ ಬಂದು ಎಲ್ಲಾರ ಪ್ರಯತ್ನ ಮಾತಾಡಿರೋದು. ನಮಗೆ ನಾವೇನೋ ಹೊಟ್ಟೆ ನಾವೊಬ್ಬರೇ ತಿನ್ಬೇಕು ಅಂತ ಮಾತಾಡಿಲ್ಲ, ಎಲ್ಲರ ಪ್ರಯತ್ನ ಮಾತಾಡಿರೋದು, ಎಲ್ಲರೂ ಬಂದಿರೋದಕ್ಕೆ ನಾವು ಮಾತಾಡಿರೋದು.